ಕ್ಯಾಪ್ಟನ್ ರೂಮ್ ಬಂದಿರೋದು ಎಲ್ಲರೂ ನನ್ನ ನೋಡ್ಲಿ ಅಂತ, ನನ್ಗೆಲ್ರು ಕಾಣ್ಲಿ ಅಂತ.
ಗಿಲ್ಲಿ ಕ್ಯಾಪ್ಟನ್ ಆಗದೆ ಇರುವಾಗ ಬೇರೆ ಹವಾ, ಗಿಲ್ಲಿ ಕ್ಯಾಪ್ಟನ್ ಆದಮೇಲೆ ಗಿಲ್ಲಿದೇ ಹವಾ. ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಪುಟ್ರೇಶ್. ಇವತ್ತು ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾರೆ. ಆ ಕ್ಯಾಪ್ಟನ್ ಆಗೋದಕ್ಕೆ ಅವರ ಟಾಸ್ಕ್ ಹೇಗಿತ್ತು? ಈ ಕ್ಯಾಪ್ಟನ್ ಆಗೋದಕ್ಕೆ ಅಶ್ವಿನಿ ಗೌಡ ಅವರಿಗೆ ಮತ್ತು ಗಿಲ್ಲಿ ಅವರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಅದೇನಂತ ಹೇಳ್ತೀನಿ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರ್ತವೆ. ಕ್ಯಾಪ್ಟನ್ ಆಯ್ಕೆಗೆ ಅಶ್ವಿನಿ ಗೌಡ ಅವರು ಹಾಗೆ ಗಿಲ್ಲಿ ಅವರು ಆಯ್ಕೆ ಆಗಿರ್ತಾರೆ. ಇವರಿಬ್ಬರ ನಡುವೆ ಬಿಗ್ ಬಾಸ್ ಒಂದು ಗೇಮ್ ಕೊಡುತ್ತೆ. ಆ ಗೇಮ್ ಏನಂದರೆ,
ತಮ್ಮ ಬುಟ್ಟಿಯಲ್ಲಿ ಅತಿ ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಅಭ್ಯರ್ಥಿ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಯಾರು ಅತಿ ಹೆಚ್ಚು ಬಾಲ್ಗಳನ್ನ ಕಲೆಕ್ಟ್ ಮಾಡ್ತಾರೋ ಅವರೇ ಈ ಮನೆಯ ಈ ವಾರದ ಕ್ಯಾಪ್ಟನ್ ಆಗ್ತಾರೆ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡುತ್ತೆ. ಅದಕ್ಕೆ ಗಿಲ್ಲಿ ಅವರಿಗೂ ಮತ್ತು ಅಶ್ವಿನಿ ಗೌಡ ಅವರಿಗೂ ಒಂದು ಒಳ್ಳೆ ಟಾಸ್ಕೆ ನಡೆಯುತ್ತೆ. ಆ ಟಾಸ್ಕಲ್ಲಿ ಗಿಲ್ಲಿ ಅವರು ಹೊಡೆದಾಡಿ ಬಡ್ದಾಡಿ, ಯಾಕಂದರೆ ಕ್ಯಾಪ್ಟನ್ ಆಗಬೇಕಲ್ವ, ಅದಕ್ಕೆ ಹೊಡೆದಾಡಿ ಬಡ್ದಾಡಿ ಏನೋ ಸರ್ಕಸ್ ಎಲ್ಲ ಮಾಡಿ ಕೊನೆಗೂ ಅತಿ ಹೆಚ್ಚು ಬಾಲ್ಗಳನ್ನ ಅವರು ಕಲೆಕ್ಟ್ ಮಾಡ್ತಾರೆ. ಹಾಗಾಗಿ ಬಿಗ್ ಬಾಸ್ ಅನೌನ್ಸ್ ಮಾಡುತ್ತೆ ಈ ವಾರದ ಕ್ಯಾಪ್ಟನ್ ಗಿಲ್ಲಿ ಅಂತ. ಗಿಲ್ಲಿ ಅವರು ಕುಣಿದು ಕುಪ್ಪಳಿಸಿಬಿಡ್ತಾರೆ. ಯಾಕಂದರೆ 12 ವಾರ ಅವರು ಕ್ಯಾಪ್ಟನ್ಗಾಗಿ ಕಾಯ್ತಾ ಇದ್ರು. ಅಂಥ ಕಾಲ ಇವಾಗ ಕೂಡಿ ಬಂದಿದೆ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಗಿಲ್ಲಿ ಅವರು ಕ್ಯಾಪ್ಟನ್ ಆಗ್ದೇ ಆ ಪರಿ ಆಟ ಆಡ್ತಾಯಿದ್ರು. ಇನ್ನು ಕ್ಯಾಪ್ಟನ್ ಆದಮೇಲೆ ಅವರ ಡಿಫ್ರೆಂಟ್ ಡಿಫ್ರೆಂಟ್ ಅವತಾರಗಳನ್ನ ನೀವು ಕಣ್ತುಂಬ್ಕೊಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಯಾರ್ಯಾರೆಲ್ಲ ಕ್ಯಾಪ್ಟನ್ ಆಗಿದ್ರು, ಅವರೆಲ್ಲ ಗಿಲ್ಲಿ ಅವರಿಗೆ ಯಾವ್ಯಾವ ರೀತಿಯಲ್ಲಿ ಆಟ ಆಡಿಸಿದ್ರು, ಅವರಿಗೆಲ್ಲ ಗಿಲ್ಲಿ ಅವರು ಹೇಗೆ ಆಟ ಆಡಿಸ್ತಾರೆ ಅಂತ ನೋಡಬೇಕು. ಇಲ್ಲ ಅವರೆಲ್ಲ ಸೇರ್ಕೊಂಡು ಗಿಲ್ಲಿ ಅವರಿಗೆ ಆಟ ಆಡಿಸ್ತಾರ ಅಂತ ಈ ವಾರ ಕಾದು ನೋಡಬೇಕು. ಹಾಗೆಯೇ ಈ ವಾರ ಕಾಮಿಡಿ ಹೆಂಗಿರುತ್ತೆ ಅಂತ ನನ್ನ ಗೆಸ್ಸಿಂಗ್ ಏನಪ್ಪ ಅಂದರೆ, ಸೀರಿಯಸ್ ಕಾಮಿಡಿ. ಅಂದರೆ ಫುಲ್ ಗೆಟಪ್ ನೋಡಿದ್ರಲ್ಲ, ಕ್ಯಾಪ್ಟನ್ ಆದ ತಕ್ಷಣ ಗಿಲ್ಲಿ ಅವ್ರ ಲುಕ್ಕೇ ಬದಲಾಗೋಗಿದೆ. ಕ್ಯಾಪ್ಟನ್ ಆದಮೇಲೆ ಆ ಒಂದು ಡ್ರೆಸ್ ಹಾಕ್ಕೊಂಡು ಹಿಂಗೆ ತಿಲಕ ಇಟ್ಕೊಂಡು ಬಂದಾಗಲೇ ಎಲ್ಲರೂ ನೋಡ್ರು ನೋಡ್ರು ಕ್ಯಾಪ್ಟನ್ ಆದ ತಕ್ಷಣ ವರ್ಷನೇ ಚೇಂಜ್ ಆಗೋಯ್ತು ಅಂತ ಅವರವರೇ ಮಾತಾಡ್ಕೊಂತ ಇದ್ರು. ಅಂದಮೇಲೆ ಗಿಲ್ಲಿ ಅವರ ಹವ ಎಷ್ಟಿರ್ಬೋದು ಅಂತ ಯೋಚನೆ ಮಾಡಿ. ಅಂದಮೇಲೆ ಈ ವಾರ ಯಾವ್ಯಾವ ಅವತಾರದಲ್ಲಿ ಗಿಲ್ಲಿ ಅವ್ರು ಬರ್ಬೋದು ಅಂತ ನೀವು ಊಹೆ ಮಾಡ್ಬೋದು. ನೋಡಿ, ಇಷ್ಟು ದಿನ ನಡೆದಿದ್ದೇ ಒಂದು, ಇನ್ಮೇಲೆ ನಡೆಯೋದೇ ಒಂದು. ಈ ವಾರ ಫುಲ್ ಗಿಲ್ಲಿ ವಾರ. ನನಗನ್ಸುತ್ತೆ ಈ ವಾರ ಕಲರ್ಸ್ ಕನ್ನಡದ TRP ಸಿಕ್ಕಾಪಟ್ಟೆ ಹೋಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಗಿಲ್ಲಿ ಕ್ಯಾಪ್ಟನ್ ಆಗಿರೋದು. ಪ್ರತಿ ಒಬ್ರು, ಪ್ರತಿ ಒಬ್ರು ಕಾಯ್ತಾ ಇದ್ರು ಗಿಲ್ಲಿ ಕ್ಯಾಪ್ಟನ್ ಆಗೋದನ್ನ. ಆದರೆ ಆ ಒಂದು ಕಾಲ ಕೂಡಿ ಬಂದಿದೆ. ಯಾಕೋ ಅಶ್ವಿನಿ ಗೌಡ ಅವರಿಗೆ ಈ ಕ್ಯಾಪ್ಟನ್ ಆಗೋ ಒಂದು ಯೋಗ ಒಲ್ದು ಬಂದಿಲ್ಲ ಅನ್ಸುತ್ತೆ. ಸುಮಾರು ಸರಿ ಅವರು ಕ್ಯಾಪ್ಟನ್ ರೇಸಿಗೆ ಹೋಗಿದ್ರು. ಇನ್ನೇನು ಕ್ಯಾಪ್ಟನ್ ಆಗಬೇಕು ಅನ್ನೋದ್ರಲ್ಲಿ ಅವ್ರಿಗೆ ಕೈ ತಪ್ಪು ಹೋಗ್ತಾ ಇದೆ. ಆದ್ರೂ ಅವರು ಇಷ್ಟು ದಿನ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಮನೆಯಲ್ಲಿ ಎಲ್ರಿಗೂ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ಇನ್ನೊಂದೇನೆಂದರೆ, ಅಶ್ವಿನಿ ಗೌಡ ಅವರಿಂದ ಸುಮಾರು ಜನಕ್ಕೆ ಈ ಒಂದು ಬಿಗ್ ಬಾಸಲ್ಲಿ ಪ್ಲಸ್ ಪಾಯಿಂಟ್ ಆಗಿದೆ. ಒಂದು ಸಿನಿಮಾ ಅಂದಮೇಲೆ ಒಬ್ಬ ಹೀರೋ ಇರಬೇಕು, ಒಬ್ಬ ವಿಲನ್ ಇರಬೇಕು. ವಿಲನ್ ಇಲ್ಲದೆ ಸಿನಿಮಾ ಸಿನಿಮಾ ಏನ್ರಿ? ಹಾಗೆಯೇ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡ ಅವರು ಸುಮಾರು ಜನಕ್ಕೆ, ಸುಮಾರು ಜನಕ್ಕೆ ಅವರು ವಿಲನ್ ಆದ್ರೂ ಒಳ್ಳೆ ಕಂಟೆಸ್ಟೆಂಟ್ ಆಗಿ ಇಷ್ಟು ದಿನ, ಯಾಕಂದರೆ ಅಷ್ಟೆಲ್ಲ ಆಟ ಆಡಿಕೊಂಡು ಇಷ್ಟು ದಿನ ಅವರು ಬಂದಿದ್ದಾರೆ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಶ್ವಿನಿ ಮೇಡಮ್. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇನ್ನೂ ಬಿಗ್ ಬಾಸ್ ಮನೆಯಲ್ಲಿ ಧ್ರುವಂತ್ ಕ್ಯಾಪ್ಟನ್ ಆಗಲಿಲ್ಲ, ಸೂರಜ್ ಕ್ಯಾಪ್ಟನ್ ಆಗಲಿಲ್ಲ, ಹಾಗೆಯೇ ಅಶ್ವಿನಿ ಗೌಡ ಅವ್ರು ಕ್ಯಾಪ್ಟನ್ ಆಗಿಲ್ಲ, ರಕ್ಷಿತಾ ಶೆಟ್ಟಿ ಅವರು ಕೂಡ ಇನ್ನೂ ಕ್ಯಾಪ್ಟನ್ ಆಗಿಲ್ಲ. ಆದರೂ ಎಲ್ಲರೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಇನ್ನೇನು ಫಿನಾಲೆ ಹತ್ರಕ್ಕೆ ಬರ್ತಾ ಇದೆ. ಆದರೆ ಈ ವಾರ ಮಾತ್ರ ಯಾರು ಕೂಡ ಟಿವಿಯನ್ನು ಬಿಟ್ಟು ಎದ್ದೇಳಲ್ಲ ಅನಿಸುತ್ತೆ. ಯಾಕಂದರೆ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿರೋದೇ ಇದಕ್ಕೆ ಕಾರಣ. ಬನ್ನಿ, ಈ ವಾರ ಗಿಲ್ಲಿ ಕ್ಯಾಪ್ಟನಲ್ಲಿ ಫುಲ್ ಮಸ್ತ್ ಮಜಾ ಮಾಡಿ. ಇವತ್ತಿಂದ ನಮ್ಮ ಕ್ಯಾಪ್ಟನ್ ಗಿಲ್ಲಿಯವರ ಆಟ ಶುರು ಅಂತ ಹೇಳ್ಬೋದು. ಯಾರು ಕೂಡ ತಪ್ಪದೆ ಬಿಗ್ ಬಾಸ್ ಕಾರ್ಯಕ್ರಮವನ್ನು ನೋಡಿ. ಹಾಗೆ ನಿಮ್ಮ ಓಟು ಯಾರಿಗೆ ಅಂದರೆ, ನಿಮಗೆ ಯಾರು ಇಷ್ಟನೋ, ನಿಮಗೆ ಯಾರು ಎಂಟರ್ಟೈನ್ಮೆಂಟ್ ಮಾಡಿದಾರೋ, ನಿಮ್ಮನ್ನು ಯಾರು ನಕ್ಕು ನಗಿಸಿ ಹಾಗೆ ನಿಮ್ಮನ್ನೆಲ್ಲ ಇಷ್ಟು ದಿನ ಗೋಳೈಕೊಂಡರೋ, ನಿಮಗೆ ಯಾರು ತುಂಬ ಇಷ್ಟನೋ ಅಂಥವರಿಗೆ ವೋಟ್ ಮಾಡಿ ಅಂತ ಕೇಳ್ಕೊತೀನಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.